ಹೆಣ್ಣು ನೋಡ್ಲಕ್ ಹೋದವರೆಲ್ಲ ಒಮ್ಮೆ ಬಿತ್ತಣ ಮಾಡಂಗಿಲ್ಲ ಒಳಗ, ಒಂದೊಂದು ಪ್ಯಾಂಟುಣಿಗೆದಾವ ಅದಕ್ಕೆ.
ಇವರಲ್ಲಿ ಸುಮ್ಮನೆ ಮಾಡ್ತಾರ,
ಇವ್ರಲ್ರಿ
ಹೋಗೋಣ ಬಿತ್ತಣ ಚಾಲು.
ವಾಪಸ್ಸಾಗ ಹೊಳೆ ಇಳುತು ಬಂದಂಗ ತಿಳುತು ಬರ್ಲಕತ್ತದ.
ಹಾ,
ನಾವೊಂದು ಹೇಳಂಟ್ಲೆ ತಾವೊಂದು ಹೇಳಕತ್ತೇನ್ರಿಪ್ಪ.
ಹಂಗ ಹೇಳ್ಬೇಕಾಕತಿ.
ಯಾಕಂದ್ರೆ
ಹಾ,
ಈಗ ಲೆಕ್ಕ ಬೇರೆ ಹಿಡಿಸ್ಯಾರಿ.
ಹೆಂಗ?
ನಂದಿ ಆದವನು ಅವನ, ಈಶ್ವರ ಆದವನು ಅವನ, ಅಲ್ಲ ಆದವನು ಅವನ.
ಹಾ, ಹಾ, ಖರೆ ಐತಿ.
ದೇವ್ರು ಒಬ್ಬ ಅದಾನ, ಸುಮ್ ಬ್ಯಾರೆ ಬೇರೆ ಹೆಸರು ಬಂದಾವತ್ ಹೇಳತ್ಯಾರ.
ಅದಾನ. ಹೇಳಾಚಾರ.
ನಂದಿನೂ ಒಬ್ಬನ, ಈಶ್ವರನು ಒಬ್ಬನ, ಅಲ್ಲಾನು ಒಬ್ಬನ.
ಹಾ ಹಾ,
ಇರ್ಲಿ, ಯಾಕಂದ್ರೆ ನಂದಿನೂ ನೀನೇ, ಈಶ್ವರನು ನೀನು, ಅಲ್ಲಾನು ನೀನು, ಎಲ್ಲ ನೀನ ಇದ್ದೆ ಅಂದ್ರೆ ಎಲ್ಲರಿಗೆ ಒಂದ ಥರ ಪೂಜೆ ಆಗ್ಬೇಕಾಗಿತ್ತು.
ಎಲ್ಲ ನೀನ ಅದಿ. ಹೌದು
ಹಾ,
ಹೌದು.
ಅವ್ ಖಾಯಂ ಎಲ್ಲ ಕಡೆ ಬರ್ತಾನ್ರಿ ಅಣ್ಣ, ಹಿಂದಾಗಡೆ ಒಯ್ಯಕ್ರಿ ಪರಬರ ಅನ್ಕತ್ತಡ್ರಿ ಅಂಜರ. ಅದಕ್ಕೆ
ಹ್ಞೂ,
ದೇವರು ಒಬ್ಬ ಅದಾನ, ಆದ್ರೆ ನಂದಿ, ಈಶ್ವರ, ಅಲ್ಲ ಇವೆಲ್ಲ ಹೆಸರು ಪರಕ್ ಬಂದಾವತ್ ಹೇಳತ್ಯಾರ.
ಹಾ, ಹೌದು.
ಒಂದ ಹೆಸರ ಒಬ್ಬ ದೇವ್ರ ನಾಮ ಹಲವು ಇದ್ದು ಅಂದ್ರೆ ಒಂದ ಥರ ಪೂಜೆ ಆಗ್ಬೇಕಾಗಿತ್ತಲ್ಲ ಎಲ್ಲ ದೇವರಿಗೆ.
ಹಾ, ಹೆಂಗ?
ನಂದಿನೂ ಒಂದು ದೇವ್ರ, ಅಲ್ಲಾನು ಒಂದು ದೇವ್ರ, ಇಬ್ರು ಕೂಡಿ ಒಂದದಾರ ಅಂದಿ.
ಅಂದಾರ.
ಒಂದ ಥರ ಪೂಜೆ ಆಗ್ಬೇಕಾಗಿತ್ತಲ್ಲ.
ಹೆಂಗ?
ನೋಡ್ರಿ, ಈಶ್ವರನ ಪೂಜೆನ ಬೇರೆ, ಅಲ್ಲನ ಪೂಜೆನ ಬೇರೆ.
ಹಾ ಹಾ, ಹಾ
ಹೆಂಗ? ಪರಮಾತ್ಮಗ ಮೂರು ಎಳಿ ಬಿಲ್ವ ಪತ್ರಿ ಬೇಕ, ಗುಡಿಯಾಗ ಹೋಗ್ಬೇಕಾದ್ರ ಗಂಟಿ ಬೇಕ, ಹಣಿ ಮ್ಯಾಲ ಮೂರು ಬಟ್ಟು ವಿಭತ್ತಿ ಬೇಕ, ಕುಂಕುಮ ಹಚ್ಚಿ ಉದಕಡಿ ಬೆಳಿಗ್ಗೆ ಪೂಜೆ ಆಗ್ತತಿ ಯಾರಿಗೆ?
ಹಾ ಹಾ, ಹಾ, ಹೌದು,
ಪರಮಾತ್ಮಗ.
ಹಾ
ಇನ್ನು ಅದೇ ಅಲ್ಲಾಗ ನವಲಗೆರಿ ಪುಚ್ಚ ಬೇಕ, ಮೈ ಮ್ಯಾಲ ಗಲಿಪ ಬೇಕ.
ಹಾ, ನವಲು ಗರಿಬೇಕು, ಹಾ,
ಇವಂಗ ಬರೇ ಊದಿನ ಹೊಗಿ ಹಾಕ್ತಾರೋ, ಇವಂಗ ಕೂಕಮಿಲ್ಲ, ಇವಂಗ ಕೂಕಮ ಐತಿ.
ಅವಂಗ ಗಂಟೆನೂ ಇಲ್ಲ.
ದೇವ್ರು ಒಬ್ಬ ಅದಾನು ಅಂತ ನೀವು ಹೇಳ್ರಿ.
ಆಚರಣೆನೂ ಒಂದಾಗಬೇಕು.
ಹಾ, ದೇವ್ರು ಒಬ್ಬ ಇದ್ದಂದ್ರೆ ಪೂಜೆನೂ ಒಂದ ಥರ ನಡಿಬೇಕಾಗಿತ್ತು.
ಹಾ, ಫರಕ್ ಯಾಕ?
ಇವಂಗ ಯಾಕ ಗಲಿಪ, ಇವಂಗ ಯಾಕ ಮೂರು ಎಳಿ ಬಿಲ್ವ ಪತ್ರಿ ಐತಿ, ಇವಂಗ ಯಾಕ ನವಿಲಗೇರಿ ಪುಚ್ಚ, ಇವಂಗ ಯಾಕ ಕೂಕುಮಿಲ್ಲ, ಇವಂಗ ಯಾಕೆ ಕೂಕುಮ ಐತಿ?
ಹಾ ಹಾ, ಹೇಳ್ತಾರೆ ಶಾಣೆ ಅದ.
ಏನ ಭಕ್ತರ ಭಕ್ತಿ ಪರಕಾಗೈತೋ ಏನ ದೇವ್ರ ಪರಕಾಗ್ಯಾವೋ ಗಂಡ ಹಾಡೋರು ಹೇಳ್ರಿ ಪಕ್ಕಾಪ, ಇನ್ನ ತಿಳಿದಿಲ್ಲ ನಮಗೆ ನಿಮ್ಮದ.
ಹಾ ಹಾ ಹಾ,
ಅದಕ್ಕೆ ನೋಡು ನೋರಿ, ಭಾಳ ಭಾಳ ಹೇಳತ್ತೇರಿ.
ಹಾ,
ಈ ಮನಿ ಬಿಟ್ಟು ಕೊಟ್ಟಾರತ್ ನೋಡ್ರಿ, ಮಾಯಾದೇವಿಗೆ ಬಿಟ್ಟು ಕೊಟ್ಟನಂತ ಹೇಳತ್ತೇರಿ.
ಮಾಯಾಕ ಮನಿ ಬಿಟ್ಟು ಕೊಟ್ಟಾನ.
ಹಾ, ಮಾಯಾಕ ಮನಿ ಬಿಟ್ಟು ಕೊಟ್ಟನಿ, ನಾರು ಮನಿ ನಾಗೇಶ್ ಅವ್ರಿಗೆ ಬಿಟ್ಟು ಕೊಟ್ಟನಿ ಅಂತ ಹೇಳತ್ತೇರಿ.
ಹಾ, ನಾಗೇಶ್ ಅವ್ರಿಗೆ ಕೊಟ್ಟಾನ. ಹಾ ಹಾ, ಎಲ್ಲ ಮನಿ ಇವನ.
ಎಲ್ಲ ಮನಿ ಬಿಟ್ಟು ಕೊಡ್ಲಾಕ ಬೇಕಾಗೈತಿ. ಯಾರ ಮನಿ ಕೊಡ್ತೀರಿ ನೀವು?
ಯಾರು?
ನಮ್ಮ ಮನಿ ನಮಗ ಕೊಡ್ಬೇಕಾಗೈತಿ, ನಿಮ್ಮ ಮನಿ ಏನು ಕೊಡ್ಲಾಕ ಹತ್ತಿಲ್ಲ.
ನಿಮ್ಮನ ಮನಿನ ಇಲ್ಲಲ್ಲ,
ಮನಿನ ಇಲ್ಲ, ಸುಡಗಾಡದೊಳಗೆ ವಾಸ ಮಾಡವ್ ನಿನಗೆ ಎಲ್ಲಿ ಬರ್ತದ ಮನಿ?
ಹಾ ಹಾ,
ಅದಕ್ಕೆ ನಡಿಲ್ರಿ. ಇದಗೇನು ಹೇಳ್ತಾರೆ ನಮ್ಮ ಸಾವಳಗಿ ಮೊಹಮ್ಮದ್ ಸಾಬ್ರು?
ಏನು ಹೇಳ್ತಾರೋ?
ನಡೀಲಿ.
ಹೆಣ್ಣಿಗಾಗಿ ಪಂಚಮುಖದ ಬ್ರಹ್ಮ ವಂಚಿಸಿ ಶಿರ,
ಮಾಡಿಕೊಂಡು ಕಮ್ಮ,
ವಂಚಿಸಿ ಶಿರ ಮಾಡಿಕೊಂಡು ಕಮ್ಮ. ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಹಚ್ಚಿಕೊಂಡ್ರು ಗೋಮ,
ಅಂತವ್ರೆಲ್ಲ ಹಚ್ಚಿಕೊಂಡ್ರ.
ಹಚ್ಚಿಕೊಂಡರ ಗೋಮ.
ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಹಚ್ಚಿಕೊಂಡ್ರ ಗೋಮ.
ಹೆಣ್ಣಿನ ಕಾಲಾಗ ಶ್ರೀರಾಮ ಸತಿಗುಡ ವನವಾಸ್ಪಾದ, ಸತಿಗುಡ ವನವಾಸ್ಪಾದ ತಮ್ಮ.
ತಮ್ಮ
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನು ದಹನವಾದ.
ಕಾಮ
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನು.
ಧನವಾದ ಕಾಮ.
ಹೆಣ್ಣಿಗಾಗಿ ಅತ್ತಿದಾನು ಧರ್ಮ, ಹೆಣ್ಣಿಗಾಗಿ ಕೀಚಕ್ ಸತ್ತ, ಹೆಣ್ಣಿಗಾಗಿ ಕೀಚಕ್ ಸತ್ತೋ ಹೋಮ. ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನು
ಅಣ್ಣ ನಿಮ್ಮ ಭೀಮ,
ಮದರಿ ಅಜ್ಜ ಅಣ್ಣ ನಿಮ್ಮ, ಗಂಡ ಹಾಡವ್ರ ಅಣ್ಣ ನಿಮ್ಮ.
ಭೀಮ, ಭೀಮ.
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾರೋ
ಅಣ್ಣ ನಿಮ್ಮ ಭೀಮ.
ದಾರಿಯೋಳು ಸಾವಳಗಿಯ ಗ್ರಾಮ ಶ್ರೀ ಸಿದ್ಧ ನೆನದಾನೋ, ಶ್ರೀ ಸಿದ್ಧ ನೆನದಾನೋ ಹೇಮ.
ಹೇಮ.
ಏ ಆದಿಶಕ್ತಿ ಹಸ್ತಿಕ ದಸ್ತಗಿರ,
ಪಡ್ಕೊಂಡ ಕವಿ ನೇಮ.
ಏ ಆದಿಶಕ್ತಿ ಹಸ್ತಿಕ ದಸ್ತಗಿರ.
ಪಡ್ಕೊಂಡ ಕವಿ ನೇಮ.
ಎಲ್ಲಿಗೆ ತಂದು ಬಿಟ್ಟಾರ ನೋಡಿಪ್ಪ ಸುದ್ದಿ.
ಹಾ.
ನಾವೊಂದು ಮಾತಂದಿದೀವು, ಅದಕ್ಕೆ ಬಾಗಪ್ಪಜ್ಜ ಒಂದು ಮಾತು ಹೇಳೇನ್ರಿ.
ಏನತ್ತ?
ಸಗುಣ ನಿರ್ಗುಣ ಪಾರ್ವತಿ ಪರಮಾತ್ಮ ತಾಯಿ ತಂದಿ ಅಂದಾಗ
ಹಾ.
ಮೊದಲ ಆಕಿ ಹೆಣ್ಣಿನ ನೋಡ್ಲಕ್ಕ ಗಂಡ ಕಡೆ ಅವ್ರು ಹೋಗ್ತಾರಪ್ಪ, ಗಂಡಿನ ನೋಡ್ಲಕ್ಕ ಹೆಣ್ಣು ಬರಂಗಿಲ್ಲ ಅಂತ ನಾವು ಹೇಳಿವ್ರೆ.
ಹಾ ಹಾ ಹಾ.
ಅದಕ್ಕೊಂದು ಮಾತು ಹೇಳಿದ್ರಿ ಬಾಗಪ್ಪಜ್ಜ, ಎಷ್ಟು ಚಂದ ಉದಾಹರಣೆ ಕೊಟ್ಟಾನ ಗೊತ್ತದನ್ರಿ.
ಹೆಂಗ?
ಈಗ ಭೂಮಿ ಚೆಕ್ ಮಾಡ್ಲಕ್ ಹೋಗ್ತಾರತ್ರಿ. ಭೂಮಿ ಬರೀ ಖರೀದಿ ಮಾಡ್ಬೇಕಾದ್ರೆ 4 ಮಂದಿ ಹಿರಿಯರನ್ನ ಕರ್ಕೊಂಡು ಹೋಗ್ತಾರತ್ರಿ.
ಹಾ. ಹಾ.
ಭೂಮಿಯನ್ನು ಸೌಳೇರಿ ಐತ್ಯೋ ಏನು ಹಾಕಿದ ಬೀಜ ಎಲ್ಲ ನುಂಗತೈತ್ಯೋ ಇದನ್ನ ನೋಡ್ಲಕ್ ಹೋಗ್ತಾರತ್ರಿ.
ಹಾ. ಹಾ. ಹಾ.
ನನಗೆ ಜರ ಸಂಶಯ ಬರ್ತದ್ರಿ ಅಂದ್ರೆ ಹೆಣ್ಣಿಗೆ ಭೂಮಿಗೆ ಜೋಡಿಸಿ ಹೇಳ್ರವ್ರ.
ಜೋಡಿಸಿ ಹೇಳ್ಯಾರ ಅಂದ್ರೆ ಇದ್ರ ಮ್ಯಾಗ
ಭೂಮಿ ಬೀಜ ಹಾಕಿದಟ್ಟೆಲ್ಲ ನುಂಗತೈತಿ ಅಂತ ಹೇಳಿ 4 ಮಂದಿ ಹಿರಿಯರನ್ನ ಕರ್ಕೊಂಡು ನೋಡ್ಲಕ್ ಹೋಗ್ತೀವಂದ್ರಿ ಬಾಗಪ್ಪಜ್ಜ ಮಾತು ಅಷ್ಟ ಘಾತ ಐತಿ.
ಹೆಂಗ?
ಹೋದವ್ರೆಲ್ಲ ಡೈರೆಕ್ಟ್ ಹೆಣ್ಣು ನೋಡ್ಲಕ್ ಹೋದವ್ರೆಲ್ಲ ಒಮ್ಮೆ ಬಿತ್ತಣ ಮಾಡಂಗಿಲ್ಲ, ಒಳಗ ಒಂದೊಂದು ಪ್ಯಾಂಟುಣಿಗೆದಾವ ಅದಕ್ಕೆ.
ಇವರಲ್ಲಿ ಸುಮ್ಮನೆ ಮಾಡ್ತಾರ,
ಇವ್ರಲ್ರಿ.
ಹೋಗೋಣ ಬಿತ್ತಣ ಚಾಲು.
ಇಲ್ಲ ನೀವೇ ಹೇಳ್ರಿ ಗಂಡ ಹಾಡೋರು, ಭೂಮಿ ಬೀಜ ನುಂಗತೈತಿ ಅಂತ ಹೇಳಿ ನೋಡ್ತಾರತ್ರಿ, ಬಿತ್ತಿ ನೋಡ್ತಾರತ್ತ.
ಹಾ. ಬಿತ್ತಿ ನೋಡ್ಬೇಕಲ್ಲ.
ಹೊಲಾನ ನಿನ್ನ ಹೆಸರ್ಲಿ ಆಗಿರಂಗಿಲ್ಲ, ಬಿತ್ತಣೆ ಹೆಂಗ ಮಾಡ್ತೀನಿ ಮಂದಿ ಹೊಲದಾಗ?
ಹಾ ಹಾ.
ಹೊಲಾನ ಇನ್ನ ನಿನ್ನ ಹೆಸರಲ್ಲೇ ಇಲ್ಲದ, ಬಿತ್ತಲಾಕ ನಿನಗೆ ಅಲಾವಿಲ್ಲ.
ಹಾ, ಎಲ್ಲೈತಿ? ಹಾ.
ಅದ ನಿನ್ನ ಹೆಸರ್ಲೆ ಆದ ಮೇಲೆ ನಿನಗೆ ಬಿತ್ತಿದ ಮೇಲತ್ತು ಬೀಜ ನುಂಗುತೈತ್ಯೋ ಏನು ಬೆಳೆ ಕೊಡ್ತೈತ್ಯೋ ಇಲ್ಲ ಯಾವಾಗ ಗೊತ್ತಾ? ನಿನ್ನ ಹೆಸರು ಆದ ಮ್ಯಾಲ.
ಹಾ.
ನಿನ್ನ ಹೆಸರ್ಲೇನ ಇರೋಕ್ಕಿಂತ ಮೊದಲರಿ ಬಿತ್ತತಿ ಯಾವಲ್ಲಿ ಹೋ ಬಾಗಪ್ಪ ಕಾಕ?
ಹಂಗ ಬಿತ್ತಾರ,
ತಲಿ ಕೆಟ್ಟತ್ರಿ ಇವ್ರದ್ರಿ.
ಹಾ ಬಿತ್ತುತ್ತಾರ ಬಿತ್ತುತ್ತಾರ್ರಿ.
ಬಿತ್ಲಕ್ ಶಾಣೆ ಅದಾರ.
ಶಾನೆ ಅದನ್ರಿ, ಇರ್ಲ್ರಿ, ಹಿರಿಯ ಮನುಷ್ಯ ಅದಾರ. ನಮಗೆ ಹೆಂಗಾಗ್ಯದ ಗೊತ್ತತ್ತೇನಿದು? ಬಾಗಪ್ಪಜ್ಜನ ಬಿಡತೀಯ ಮೈ ಮೇಲೆ ಬರ್ಲಾತೇನು, ಎತ್ತಿ ಒಗಿತೀಯ ಸತ್ತ ಹೋಗ್ತಾನ ಮಾತ್ರ, ಹೊಳ್ಳಿ ಹಾಳಾಗೋದಿಲ್ಲ.
ಹಾ.
ಬಾಗಪ್ಪಜ್ಜ ನಾವು ಏನು ಮನ್ಯಾಗ ಬಾಯಿ ಬಿಟ್ಟು ಬಂದಿಲ್ರಿ, ಬರಾಗ ತಂದಿದ್ದೀವು.
ಇಲ್ಲ, ಲೆವೆಲ್ ಹಿಡಿದು ನಡ್ದೈತಿ, ಲೆವೆಲ್ ಹೇಳಿ.
ಯಾಕಂದ್ರೆ ಬಳ್ಳ ನೆಲಕ್ಕೆ ಹತ್ತಾವಿಲ್ಲ ಅಂತ ಹೇಳಿ ನೋಡ್ತಾರತ್ತ.
ಹಾ. ಅಂದ್ರ ಹೆಣ್ಣಿನೂ ಚೆಕ್ ಮಾಡ್ತಾರು, ಭೂಮಿನೂ ಚೆಕ್ ಮಾಡ್ತಾರು,
ಹಂಗ ಗಂಡಿನೇನು ಚೆಕ್ ಮಾಡಂಗಿಲ್ಲ ಅಂತ ಹೇಳತ್ತೇರಿ.
ಹಾ.
ಹೆಣ್ಮಕ್ಳು ಎಬಸ್ ನಿಂದ್ರಿಸಿ ಚೆಕ್ ಮಾಡ್ತಾರತ್ರಿ.
ಇರ್ಲಿ, ಅವ ಎಬಸಿ ನಿಂದ್ರಸು ಶಾನ್ಯ ಭಾಳದಂತ ತಡಿಯೋ ಒಂದ್ ಜರ ಅವ್ನ್ ಹೇಳುನ ಅವ್ನ ಲೆಕ್ಕ.
ಹಾ ಹಾ ರೀ.
ಹೆಣ್ಮಕ್ಳನ್ನ ಚೆಕ್ ಮಾಡ್ತಾರೋ, ಗಂಡಿಗೆ ಕಲಿ ಇಲ್ಲ ಹೆಣ್ಣಿಗೆ ಕಲಿ ಐತೆ ಅಂತ ಹೇಳಿದ್ರಿ.
ಭೂಮಿಗೆ ಚೆಕ್ ಮಾಡ್ತಾರು.
ಭೂಮಿ ಚೆಕ್ ಮಾಡ್ತಾರ.
ಹಾ.
ಭೂಮ್ಯಾಗ ನೇಟಂಗಿ ದುಡಿಲಾಕ ಒಂದು ಎತ್ತ ತರ್ಲಾಕ ಹೋಗ್ಬೇಕಾಗಿತ್ತಪ್ಪ ಪ್ಯಾಟಿಗೆ.
ಹಾ, ನೀವು ಏನು ಅದನ್ನು ಚೆಕ್ ಮಾಡ್ರಿ.
ಏನು ನಾವೊಂದು ಉದಾಹರಣೆ ಕೊಡ್ತೀನಿ ಬಾಗಪ್ಪಜ್ಜ, ನಿಮಗೆ ಕಲಿ ಇಲ್ಲ ಅಂದ್ರೆ ಗಂಡಿಗೆ ನೀವು ಅದಕ್ಕೆ ಒಂದು ಉದಾಹರಣೆ ಕೊಡಾಕತ್ತೀನಿ ನಾನು.
ಹಾ. ಹಾ.
ಭೂಮಿ ಒಳಗೆ ನೇಟಾಗಿ ದುಡಿಲಾಕ ಒಂದು ಎತ್ತ ಖರೀದಿ ಮಾಡ್ಲಕ್ಕ ಹೋಗಬೇಕಾಗಿತ್ತು ನಮ್ಮ ಆಲಮೇಲ್ ಅಂತ ಗ್ರಾಮದೊಳಗೆ ಪ್ಯಾಟ್ಯಾಗ ದನಗಳ ಬಾಜಾರದಾಗ.
ಹಾ.
ಅಲ್ಲಿ ಏನು ಮಾಡಿದ್ರಿ, 4 ಮಂದಿ ಹಿರಿಯರ ಕೂಡಿ ಎತ್ತ ಖರೀದಿ ಮಾಡ್ಲಕ್ಕ ಹೋಗಿದ್ರಿ.
ಹಾ. ಹೋಗ್ಯಾರ.
ಹೋದಾಗ ಅಲ್ಲಿ ಒಂದು ಅಗದಾತು.
ಏನ?
ಎತ್ತಿನ ಮಾಲಕ ನಿಂತಿದ್ದ ಮಗಲಾಗ ಕೇಳ್ತಾರ, ಎಷ್ಟು ಕೊಡ್ತಿ ಎತ್ತಿನ ರೇಟ್ ಅಂದವ.
ಹಾ.
ಇವ ಅಂದ, ಒಂದು 50,000 ಬಂದ್ರೆ ಎತ್ತಾಗ ಕೊಡಾಮದನಿ ಅಂದ.
ಕೊಡವಲ್ಲ.
ಎತ್ತ ನೀ ಎಲ್ಲ ಕೊಡ್ತಿ ಖರೆ, ಜರ ನಾನು ತಿರುವ್ಯಾಡಿ ನೋಡ್ಬೇಕಾಗ್ತತಿ, ಎತ್ತ ಹಂಗ ತಗೊಳಕ್ ಬರಂಗಿಲ್ಲ ಅಂದ ಅವ ಎತ್ತ ತಗೊಳವ.
ಹಾ, ನೋಡಿದವ್ರು ನೋಡ್ರಿ.
ನೋಡುದಾದ್ರ ನೋಡ್ರಿ ಅಂದಿವ ಮಾಲಕ.
ಹಾ.
ಅವಾಗ ನಮ್ಮ ಬಾಗಪ್ಪ ಕಾಕನಂತ ಎತ್ತ ನಿಂತಿತ್ತಲ್ರಿ ಅಲ್ಲೇ ಮಗಲಾಗ.
ಹಾ.
ಇದನ್ನ ಸುತ್ತಾಕಿ ನೋಡುಗುಡ್ದ ಈ ಕಡೆ ಮಾರಿ ಹಿಡ್ಕೊಂಡು ಈಚೆ ಕಡೆ ಮಾರಿಗೆ ಬರುಗುಡ್ದ ಎತ್ತಿನ ಮುಕ್ಕುಳಿ ಮೇಲೆ ಕಸಬರಿಗೆ ಸುಳಿ ಬಿದ್ದಿತ್ರಿಪ್ಪ.
ಹಾ. ಹಾ ಹಾ.
ಜಾಗದ ಮ್ಯಾಗ ಎತ್ತ ಬಿಟ್ಟು ಬಂದಾರ, ತಂದಿಲ್ರಿ ಅದನ್ನ ಹೊಳ್ಳಿ.
ಹಾ,
ನೀವು ಹೇಳ್ರಿ ಭೂಮಿಗೆ ಎಟ್ಟ ಕಲಿ ಐತಿ ಅಂತ ಹೇಳಿ.
ಹಾ.
ಆ ಭೂಮಿ ಒಳಗ ದುಡಿಯುವಂತ ಎತ್ತಿಗಿನೂ ಕಲಿ ಐತಿ ಒಳಗ.
ನಿಮ್ಮನ್ನ ಚೆಕ್ ಮಾಡಬಾರ್ದು.
ನಿಮ್ಮನ್ನ ಚೆಕ್ ಮಾಡಬಾರ್ದಲ್ಲ, ನಿಮ್ಮನ್ನ ಯಾಕೆ ಚೆಕ್ ಮಾಡ್ತಾರ ಗಂಡ ಹಾಡೋರ್ನ?
ಹಾ ಹಾ ಹಾ.
ಅದಕ್ಕ ಬಾಗಪ್ಪಜ ಅಂದ ಅನಸ್ಕೊಳ್ಳೋದೈತಿ, ಮಾಡಿ ಮಾಡಿಸ್ಕೊಳ್ಳೋದೈತಿ, ಇದ್ರಾಗೇನ್ ದೊಡ್ಡದಾಗೋದಿಲ್ಲ.
ಇಲ್ಲ ಇಲ್ಲ.
ಹಂಗ ಪ್ರತಿಯೊಂದು ಮನುಷ್ಯಾಗ ನೋಡು, ಬಗ್ಗಿ ನಡೆದ್ರ ಡೂಗೈತೆ ತಾರು, ತಾಟ ನಡೆದ್ರೆ ನಿಗರಿ ಎದಿದೈತೆ ತಾರು.
ಹಾ. ಹಾ ಹಾ.
ಮತ್ತ ಅಗದಿ ತಲಿ ಮ್ಯಾಲೆ ಎತ್ತಿ ನಡೆದಂದ್ರೆ ಎಷ್ಟು ಸೊಕ್ಕಿಂದ ಐತೆ ಅಂತ ಮಾತಾಡ್ತಾರ ಜನಾನೋ ಅದ ನಾನು ದುನಿಯಾದ ಜಗತ್ತಿನೊಳಗ.
ನಡೀಲಿ ನಡೀಲಿ.
ಹಂಗ ಇರ್ಲಿ, ಮಾತು ಎಲ್ಲಿಗೆ ಬಂದೈತಿಪ್ಪ ಅಂದ್ರೆ ಈಗ ಇದು ಬ್ಯಾಡಿನ ಕೌಂದಿ ಸುದ್ದಿ, ಯಾಕಂದ್ರೆ ಇದು ಅನ್ಕ ದಂಡಿಗಿರ್ಲಿ.
ಎಲ್ಲಿಗೆ?
ಜೀವ ಸತ್ತಿಲ್ಲ, ಹುಟ್ಟಿಲ್ಲ, ಕೆಟ್ಟಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ.
ಹಾ ಹಾ.
ಜೀವ ಉಣಾವಲ್ಲ, ತಿನ್ನಾವಲ್ಲ ಅಂತ ಹೇಳಿದ್ರಿ.
ಉಣವಲ್ಲ, ಹೇಳ್ಯಾರ.
ಜೀವ ಉಣಾಂಗಿಲ್ಲ ಅಂತ ಹೇಳ್ತೀರಿಪ್ಪ ಅಂದ್ರೆ ಮನುಷ್ಯ ಸತ್ತ ಬಳಕ ಮೂರನೇ ದಿವ್ಸಿಗೆ ಹಕ್ಕಿಗೆ ಅನ್ನ ಇಡ್ತಾರ ಹೋದ.
ಹಾ.
ಅವ ಜೀವಂತಿರ್ತಾಗ ಏನೇನ ತಿತ್ತಿದ್ದಲ್ಲ ಅದನ್ನೆಲ್ಲ ಓದಕಿಸಿಂದ ಇಡ್ತಾರ ಗೋರ್ಶಾಳದೊಳಗ.
ಹಾ.
ಏನ ಜೀವಾತ್ಮಕ ಶಾಂತಿ ಆಗ್ಲ ತಿಡ್ತಾರೋ ಏನ ಇಲ್ಲ ತಿಡ್ತಾರೋ?
ಹಾ.
ಜೀವ ಉಣಾಂಗಿಲ್ಲ ಅಂತ ಹೇಳ್ತೀರಿ ನೀವು ಗಂಡ ಹಾಡೋರು.
ಖರೆ ಐತಿ.
ಹಕ್ಕಿಗೆ ಅನ್ನ ಯಾಕೆ ಇಡ್ತೀರಿ, ಎದ್ರ ಸಂಬಂಧ ಇಡ್ತೀರಿ?
ಹಾ.
ಅಲ್ಲಿ ಏನ ಶರೀರ ತಿತ್ತದನ?
ಶರೀರ ಸತ್ತ ಮಣ್ಣಾಗ ಹೋಗಿರ್ತೈತಿ.
ಮಣ್ಣಾಗ ಹೋಗಿರ್ತೈತಿ. ಮತ್ ಜೀವಕ್ಕೆ ಇಡ್ತೀರ ಏನ ಶರೀರಕ್ಕೆ ಇಡ್ತೀರ ಬಾಗಪ್ಪಜ್ಜ?
ಹಾ ಹಾ ಹಾ.
ಮತ್ತೆ ಇದು ಅಲ್ಲದರಿ.
ಮತ್ತೇನ್ ಹೇಳ್ತಾರೆ?
ವರ್ಷಕ್ಕೊಮ್ಮೆ ಮನ್ಯಾಗ ಮಾಳ ಮಾಡ್ತಾರ್ರಿ ಹಿರಿಯರ ಹೆಸರ್ಲಿ.
ಹಾ.
ಅವ ಹಿರಿಯ ಮನುಷ್ಯ ಸತ್ತ ಎಷ್ಟೋ ದಿವಸ ಆಗಿ ಹೋಗಿರ್ತದ, ಎಷ್ಟೋ ವರ್ಷ ಆಗಿ ಹೋಗಿರ್ತೈತಿ.
ವರ್ಷ
ಆದ್ರೂ ಸತ್ತವನ ಹೆಸರ್ಲೆ ಮನಿ ಒಳಗ ಒಂದು ಅನ್ನದ ಪಾತ್ರೆ ಒಳಗ ಅನ್ನ ಹಾಕಿ ನೀರಿಟ್ಟು ಮನಿ ಕುಂಬಿ ಮ್ಯಾಗ ಇಟ್ಟಿರ್ತಾರೆ.
ಹಾ.
ಎದಕ್ಕ? ಹಿರಿಯರ ಆತ್ಮಕ್ಕೆ ಶಾಂತಿ ಸಿಗಲತ್ತೀವಿ.
ಹಾ ಹಾ.
ಏನಲ್ಲಿ ಜೀವ ತಿತ್ತದೋ ಏನ ಶರೀರ ತಿತ್ತೈತಿ, ವರ್ಷಕ್ಕೊಮ್ಮೆ ಮಾಳ ಮಾಡ್ತಾರ ಪ್ರತಿಯೊಬ್ಬರ ಮನ್ಯಾಗ.
ಹಾ, ಹಿರಿಯರ.
ನನಗ ಜರ ಸಂಶಯ ಬಂದದರಿ, ಒಟ್ಟು ಜೀವಾತ್ಮದ ಬದಲ್ ನಡ್ದೈತಿ ಅಂದ್ರೆ ನಡಿಲಿ, ಅದನ್ನ ಹಿಡ್ಕೊಡಲಿ ಯಾಕ.
ಹಾ. ನಡಿ ನಡಿ.
ಮೊದಲ ಪ್ರಾಣ ಯಾವಲ್ಲಿಯ ಹೊಟ್ಟಿಯತೋ ಏ ಕೇಳತೀನಿ ಎದರ ತಾಳ, ನೀವ ಹೇಳಿ ಹೋಗ್ರೋ ಜಾಳ ಜಾಳ.